ಯಾಕ್ರಿ ನಮಗೆ ಲಸಿಕೆ ಇಲ್ಲ, ಸಾರ್ವಜನಿಕರಿಗೆ ನೀಡಲಾಗುವುದಿಲ್ಲ ಎಂದು ಗೇಟಿನ ಹೊರಗೆಯೇ ತಡೆಯುತ್ತಿದ್ರಿ. ಆ ಪುರಸಭೆ ಅಧಿಕಾರಿಗೆ ತಲೆ ಇಲ್ವೇನ್ರಿ? ಸರಿಯಾಗಿ ಮಾಹಿತಿ ನೀಡಲು ಏನ್ ದಾಡಿಯಾಗಿತ್ತು? ಇರೋ ಕೆಲಸ ಎಲ್ಲ ಬಿಟ್ಟು ಬಂದ್ವಿ, ಆಟ ಆಡ್ತಾರ ಜನರ ಜೊತೆ. ಹೀಗೆ ಪುರಸಭೆ ಮುಖ್ಯಾಧಿಕಾರಿ ವಿರುದ್ಧ ಕುಮಟಾ ಪುರಭವನದ ಎದುರು ಸೇರಿದ್ದ ಜನರು ಆಕ್ರೋಶ ವ್ಯಕ್ತಪಡಿಸಿದ್ರು. ತಾಲೂಕಿನಲ್ಲಿ ಸೋಮವಾರ ಲಸಿಕಾ ಮಹಾಮೇಳವನ್ನ ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿ ತೆರಳಿದ ಬಳಿಕ ಲಸಿಕೆ ಪಡೆಯುವ ವಿಚಾರದಲ್ಲಿ ಸಾಕಷ್ಟು ಗೊಂದಲ, ಅಸಮಾಧಾನ ಸೃಷ್ಟಿಯಾಯಿತು. ಮಹಾಮೇಳದಲ್ಲಿ ಫ್ರಂಟ್ ಲೈನ್ ವರ್ಕರ್ಸ್ಗಳು ಅವರ ಮನೆಯ ಸದಸ್ಯರಿಗೆ ಲಸಿಕೆ ನೀಡುವ ಕಾರ್ಯಕ್ರಮ ಇದಾಗಿತ್ತು. ಆದರೆ ಪುರಸಭೆ ಅಧಿಕಾರಿಗಳು ಎಲ್ಲ ಸಾರ್ವಜನಿಕರಿಗೂ ಸೋಮವಾರ ಲಸಿಕೆ ನೀಡಲಾಗುತ್ತಿದೆ ಎಂದು ಸೂಚಿಸಿದ್ದಾರೆ ಎನ್ನುತ್ತಾ ಪುರಭವನದಲ್ಲಿ ಲಸಿಕೆಗಾಗಿ ಮುಗಿಬಿದ್ದ ಸಾರ್ವಜನಿಕರು ಆಕ್ರೋಶದ ಮಾತುಗಳನ್ನಾಡಿದ್ರು.
ಅಲ್ಲ, ಪಬ್ಲಿಕ್ ಸತ್ತೋಗುದಿಲ್ಲ. ಯಾರು ಮುನ್ಸಿಪಾಲ್ಟಿ, ಯಾರು ಚೀಫ್ ಆಫೀಸರ್ ಕರೀರಿ ಅವನಿಗೆ. ಒಳಗೆ ಬಿಡುದಿಲ್ಲ ಮಣ್ಣೆಲ್ಲ.
ಏನಂತ ಸರಿ ಹೇಳ್ಬೇಕಲ್ಲ.
ಡೈರೆಕ್ಷನ್ ಸರಿಯಾಗಿ ಕೊಡ್ಬೇಕಲ್ಲ, ಇಲ್ಲ ನಾವ್ ಯಾಕೆ ಬರ್ತೇವೆ ಇಲ್ಲಿ?
ಬರುದು ಹೋಗುದು ಅದೆಲ್ಲ ತುಂಬ ತೊಂದರೆ.
ನಿಮಗೂ ತೊಂದರೆ ಇದು.
ಈಗ ಲಾಸ್ಟ್ ಹಾಳಾಗೋರು ಪೊಲೀಸ್ ಒಂದ್ ಸ್ವಲ್ಪ ಅವೇರ್ನೆಸ್ ಆಗ್ಲಿ ಅಂತ ನಿಂತವು ಅಷ್ಟೇ.
ಹಂಗಲ್ಲ ಸರ, ಚೀಫ್ ಆಫೀಸರ್ ತಲೆ ಎಲ್ಲ ಮಾತಾಡ್ತಿರಲ್ಲ.
ಅವ್ರಿಗೆ ಯಾರ್ಯಾರು ಕರೆಸಿ
ಬೆಳಿಗ್ಗೆಯೇ ಮಹಾಮೇಳದಲ್ಲಿ 100ಕ್ಕೂ ಅಧಿಕ ಮಂದಿ ಜಮಾಯಿಸಿದ್ರು. ಭವನದೊಳಗೆ ಕುರ್ಚಿಗಳು ಭರ್ತಿಯಾದ ಬಳಿಕ ಹೊರ ಆವರಣದಲ್ಲಿ 50ಕ್ಕೂ ಹೆಚ್ಚು ಮಂದಿ ಗುಂಪುಗೂಡಿದ್ರು. ಇವರೆಲ್ಲರೂ ಲಸಿಕೆಗೆ ಅರ್ಹರಿರುವವರು ಎಂದು ಗೇಟ್ ಬಳಿ ಗುರುತಿಸಿಯೇ ಪೊಲೀಸ್ ಸಿಬ್ಬಂದಿಗಳು ಒಳಗೆ ಬಿಟ್ಟಿದ್ರು. ಇನ್ನೊಂದು ಕಡೆ ಒಳಗೆ ಪ್ರವೇಶ ಸಿಗದ ಸಾರ್ವಜನಿಕರು ಗೇಟ್ ಹೊರಗೆ ನಿಂತು ಪೊಲೀಸ್ ಸಿಬ್ಬಂದಿ ಜೊತೆ ವಾಗ್ವಾದಕ್ಕಿಳಿದಿದ್ರು. ಪುರುಷರು, ಯುವಕ ಯುವತಿಯರು ಇದರಲ್ಲಿ ಸೇರಿದ್ರು. ನಮಗೂ ಲಸಿಕೆ ನೀಡಬೇಕು, ಕೇವಲ ಫ್ರಂಟ್ ಲೈನ್ ವರ್ಕರ್ಸ್ಗೆ ಸಂಬಂಧಪಟ್ಟಿದ್ದೇ ಆಗಿದ್ರೆ ಮುಖ್ಯ ದ್ವಾರದ ಬಳಿ ಸಾರ್ವಜನಿಕರಿಗೆ ನೀಡಲಾಗೋದಿಲ್ಲ ಎಂಬ ಸೂಚನಾ ಫಲಕವನ್ನಾದ್ರೂ ಹಾಕಬೇಕಿತ್ತು. ಅದೇನ್ ಮಾಡ್ತೀರೋ ಗೊತ್ತಿಲ್ಲ, ನಮಗೆ ಲಸಿಕೆ ಬೇಕೇ ಬೇಕು ಎಂಬುದು ಜನರ ವಾದವಾದ್ರೆ ದಯವಿಟ್ಟು ಹೀಗೆ ಗುಂಪುಗೂಡಿ ನಿಯಮ ಉಲ್ಲಂಘನೆ ಮಾಡಬೇಡಿ. ನೀವು ನಮಗೆ ಬೈದು ಅಥವಾ ನಮ್ಮನ್ನ ಪ್ರಶ್ನಿಸಿ ಪ್ರಯೋಜನವಿಲ್ಲ. ನಾವು ಕೇವಲ ಭದ್ರತೆ ದೃಷ್ಟಿಯಿಂದ ಇದ್ದೇವೆ. ಆರೋಗ್ಯ ಇಲಾಖೆ ಸಿಬ್ಬಂದಿ ಅಥವಾ ಅಧಿಕಾರಿಗಳ ಜೊತೆ ಮಾತನಾಡಿ ಬಗೆಹರಿಸಿಕೊಳ್ಳಿ ಎಂಬುದು ಪೊಲೀಸರ ಪ್ರತಿಕ್ರಿಯೆಯಾಗಿತ್ತು. ಈ ಬಗ್ಗೆ ಪ್ರತಿಕ್ರಿಯಿಸಿದ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಆಜ್ಞಾ ನಾಯ್ಕ್ ಅವರು, ಎಲ್ಲಾ ಸಾರ್ವಜನಿಕರಿಗೆ ಲಸಿಕೆ ಸಿಗಲಿದೆ. ಇಂದು ಫ್ರಂಟ್ ಲೈನ್ ವರ್ಕರ್ಸ್ನ ಮನೆ ಸದಸ್ಯರಿಗೆ ಮಾತ್ರ ನೀಡಲಾಗ್ತಿದೆ. ಜನರು ಗೊಂದಲಕ್ಕೆ ಒಳಗಾಗಬಾರದು. ಈ ಮೊದಲು ಲಸಿಕೆಯಿಂದ ವಂಚಿತರಾದವರಿಗೆ ಎರಡನೇ ಡೋಸ್ ಪಡೆಯುವವರಿಗೆ ಕೂಡ ನೀಡುತ್ತಿದ್ದೇವೆ. 18 ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಲಸಿಕೆ ನೀಡುವುದಿದ್ದು, ಆ ಬಗ್ಗೆ 3-4 ದಿನದೊಳಗೆ ಮೇಲಿನಿಂದ ನಿರ್ದೇಶನ ಬರಬಹುದು ಎಂದು ಹೇಳಿದ್ರು. ಇನ್ನು ಲಸಿಕೆ ಮಹಾಮೇಳದ ಪ್ರಯುಕ್ತ ತಾಲೂಕಿನಲ್ಲಿ ಒಟ್ಟು 17 ಕೇಂದ್ರಗಳಲ್ಲಿ ಕೋವಿಡ್ ಲಸಿಕೆ ನೀಡಲಾಗ್ತಿದೆ. 7 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಹಾಗೂ ಉಳಿದವುಗಳನ್ನ ಕೆಲವು ಗ್ರಾಮ ಪಂಚಾಯಿತಿ ಮತ್ತು ಸಭಾಂಗಣಗಳನ್ನ ಆಯ್ಕೆ ಮಾಡಿಕೊಂಡು ಜನರಿಗೆ ಅವಕಾಶ ಮಾಡಿಕೊಡಲಾಗಿದೆ. ಮೊದಲ ದಿನ ಒಟ್ಟು 3600 ಮಂದಿಗೆ ನೀಡುವ ಟಾರ್ಗೆಟ್ ಇಟ್ಟುಕೊಂಡಿದ್ದೇವೆ ಎಂದು ತಿಳಿಸಿದರು.
ಇವತ್ತು ಈ ಮಹಾಮೇಳ ಅಂತ ಹೇಳಿದ್ರೆ ಈಗಾಗಲೇ ಗುರುತಿಸಿದಂಥ ಎಲ್ಲ ಪ್ರಯಾರಿಟಿ ಗ್ರೂಪ್ಸು, ಅದರ ಜೊತೆಯಲ್ಲಿ ಪೊಲೀಸ್ ಫ್ಯಾಮಿಲೀಸ್ಗಳಿಗೆ ಲಸಿಕೆಯನ್ನು ಕೊಡುವ ಒಂದು ಆದ್ಯತೆ ಮೇಲೆ ಕೊಡಬೇಕು ಅಂತ ಹೇಳಿ ಒಂದು ಗುರಿಯನ್ನು ಇಟ್ಕೊಂಡು ಸರ್ಕಾರ ರಾಜ್ಯದಾದ್ಯಂತ ಇದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇಲ್ಲಿ ಇವತ್ತು ನಾವು ಕುಮಟಾ ತಾಲೂಕಿನಲ್ಲಿ 17 ಸೆಂಟರ್ಸ್ಗಳನ್ನು ಓಪನ್ ಮಾಡ್ಕೊಂಡಿದ್ದೇವೆ. 7 ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಮತ್ತು 10 ನಾವು ಗ್ರಾಮ ಪಂಚಾಯತ್ ಮತ್ತು ಕೆಲವೊಂದು ಸಭಾಂಗಣದಲ್ಲಿ ಮತ್ತು ಅಂಗನವಾಡಿ ಕೇಂದ್ರದಲ್ಲಿ ಮಾಡ್ತಾ ಇದ್ದೇವೆ. ಈ ಒಂದು ಇದರಲ್ಲಿ ನಮ್ಮ ಟಾರ್ಗೆಟ್, ಇವತ್ತಿನ ಟಾರ್ಗೆಟ್ 3600 ಅಂತ ನಾವು ಇಟ್ಕೊಂಡಿದ್ದೇವೆ. ಇಡೀ ಡಿಸ್ಟ್ರಿಕ್ಟಿಗೆ 30,000 ಟಾರ್ಗೆಟ್ ಕೊಟ್ಟಿದ್ದಲ್ಲಿ ನಮ್ಮದು 3,000 ಇದೆ. ನಾವು ಇವತ್ತು ಈ ಒಂದು ಸೆಷನ್ನಲ್ಲಿ ಮ್ಯಾಕ್ಸಿಮಮ್ 18 to 44 ಮತ್ತು 45+ ಬಿಟ್ಟು ಹೋದವರನ್ನು, ಅಂದರೆ ಫಸ್ಟ್ ಡೋಸ್ ಆಗಿ ಸೆಕೆಂಡ್ ಡೋಸಿಗೆ ಅಥವಾ ಸೆಕೆಂಡ್ ಡೋಸ್ ಆಗ್ಲಿಕ್ಕಿದ್ದವ್ರನ್ನ, ಇವರು ಅಷ್ಟು ಜನರನ್ನ ಐಡೆಂಟಿಫೈ ಮಾಡಿ ಈ 3600 ಟಾರ್ಗೆಟ್ ಏನಿದೆ ಕವರ್ ಮಾಡಬೇಕು ಅಂತ ಹೇಳಿ ಮಾಡ್ಕೊಂಡಿದ್ದೀವಿ.